ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು. ಕೆಲವೊಂದು ಅದ್ಭುತವಾದ ವಿಡಿಯೋಗಳು ನಾನು ನಿಮಗೋಸ್ಕರ ತೋರಿಸ್ತಿರೋವಂಥದ್ದು. ಇದು ನೋಡ್ತಾ ಇದ್ದೀರಾ ಅಶೋಕನ ಶಾಸನ ಈ ಶಿಲೆಗಳ ಮೇಲೆ ಕೆತ್ತಿರೋವಂಥದ್ದು. ಈ ಗ್ರಾಮ ಬಂದು ಅಶೋಕ ಸಿದ್ದಾಪುರ ಅಂತೇಳಿ, ಸಿದ್ದಾಪುರ ಅಂತೇಳಿ ಅಶೋಕನ ಶಾಸನ ಇರೋದ್ರಿಂದ ಇದಕ್ಕೆ ಅಶೋಕ ಸಿದ್ದಾಪುರ ಅಂತೇಳಿ ಕರಿತೀವಿ. ಅಶೋಕನ ಇತಿಹಾಸ ನಮಗೆಲ್ಲ ಗೊತ್ತೇ ಇದೆ. ಮೌರ್ಯ ಸಾಮ್ರಾಜ್ಯದ ಒಬ್ಬ ಪ್ರಮುಖ ರಾಜ ಅಂತೇಳಿ ನಮಗೆಲ್ಲರಿಗೂ ಗೊತ್ತೇ ಇದೆ. ಅಂತಹ ಒಬ್ಬ ರಾಜ ನಮ್ಮ ಚಿತ್ರದುರ್ಗ ಜಿಲ್ಲೆ ಬಳಿ ಇರುವ ಸಿದ್ದಾಪುರ ಗ್ರಾಮಕ್ಕೆ ಬರ್ತಾರೆ. ಯಾಕೆಂದರೆ ಇಲ್ಲಿ ಸಿಗುವಂಥ ಮೈನಿಂಗ್ಸ್ ಅಂದರೆ ಮ್ಯಾಂಗನೀಸ್ ಆದರೂ ಇರ್ಬೋದು ಅಥವಾ ಕಬ್ಬಿಣ ಆದ್ರೂ ಹುಡ್ಕೊಂಡು ಈ ಜಾಗಕ್ಕೆ ಬಂದು ತನ್ನ ಸಾಮ್ರಾಜ್ಯದ ಕುರುಹಾಗಿ ಅಲ್ಲಿ ತನ್ನ ಏನು ತನ್ನ ಧರ್ಮ ಪ್ರಸಾರಣ ಪ್ರಚಾರ ಇರುತ್ತಲ್ಲ ಅದನ್ನು ಅಲ್ಲಿ ಒಂದು ಪ್ರಾಕೃತ ಲಿಪಿನಲ್ಲಿ ಅಲ್ಲೊಂದು ಶಾಸನವನ್ನು ಕೆತ್ತಿಸ್ತಾರೆ. ಜೊತೆಯಲ್ಲಿ ಬಂದಂಥ ಸೈನಿಕರು ಏನಿರ್ತಾರೆ ಅಲ್ಲೇ, ಆ ಸೈನಿಕರು ಇಲ್ಲಿ ಉಳುವಿಗಾಗಿ ಇದು ಮಾಡಿದಾಗ ಇಲ್ಲಿ ಅವ್ರು ಸತ್ತ ನಂತರ ಅವ್ರ ಸಂಸ್ಕಾರ ಆಗುತ್ತೆ. ಹಾಗಾಗಿ ಅವ್ರು ಸಂಸ್ಕಾರ ಮಾಡಿದಂಥ ಜಾಗನೂ ಸಹ ನೀವು ನೋಡ್ಬೋದು. ಅಂದರೆ ಸುಮಾರು ಮೂರು ಮೂರುವರೆ ಸಾವಿರ ವರ್ಷಗಳ ಕೆಳಗಡೆ ಇತಿಹಾಸ ಇರುವಂಥ ಒಂದು ಸಮಾಧಿಗಳ ಗ್ರೂಪು, ಗುಂಪು ನಿಮ್ಗೆ ಅಲ್ಲಿ ಕಾಣಸಿಗುತ್ತೆ. ಅಶೋಕ ಸಿದ್ದಾಪುರಕ್ಕೆ ಹೋದರೆ ಬ್ರಹ್ಮಗಿರಿಯ ತಪ್ಪಲಲ್ಲಿ ನಿಮ್ಗೆ ಅದು ಕಾಣಸಿಗುವಂಥದ್ದು. ತುಂಬ ಅದ್ಭುತವಾದ ಐತಿಹಾಸಿಕವಾಗಿ ಯಾರಿಗೆ ಗೊತ್ತಿದೆ ಅವರೆಲ್ಲರೂ ಸಹ ಇದ್ರ ಬಗ್ಗೆ ಬಂದು ನೋಡಲೇಬೇಕಾದಂಥ ಒಂದು ಜಾಗ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಕಲ್ಲಿನ ಗೋರಿಗಳನ್ನು ನೆಟ್ಟಿದ್ದಾರೆ. ಅಲ್ಲೊಂದೊಂದು ಚೌಕಾಕಾರವಾಗಿ ಸಣ್ಣ ಸಣ್ಣ ಗೋರಿಗಳು ಮಾಡ್ತಾ ಹೋಗಿದ್ದಾರೆ. ನೂರಾರು ಸಾವಿರಾರು ಸಮಾಧಿಗಳಿತ್ತಂತೆ. ನೂರಾರು ಸಮಾಧಿಗಳಿಗೆ ಬೇಲಿ ಹಾಕ್ಬಿಟ್ಟು ಪ್ರಾಚ್ಯವಸ್ತು ಇಲಾಖೆಯವರು ಅದನ್ನ ಗುರುತಿಸಿದ್ದಾರೆ. ಇನ್ನು ಉಳಿದಿದ್ದೆಲ್ಲ ಊರಲ್ಲಿ ಹೊಲಗಳಲ್ಲೆಲ್ಲ ತುಂಬ ಸಮಾಧಿಗಳಿತ್ತು ಅಂತ ಎಲ್ಲ ಹೇಳ್ತಾರೆ. ಸದ್ಯಕ್ಕೆ ಎಷ್ಟು ಸಮಾಧಿಗಳನ್ನು ಉಳಿಸ್ಕೊಂಡಿದ್ದಾರೆ ಕುರುಹಾಗಿ. ಅಲ್ಲಿಗೆ ಅಶೋಕ ಕರ್ನಾಟಕಕ್ಕೆ ಬಂದಿದ್ದ ಅನ್ನೋದಕ್ಕೆ ಗುರುತಾಗಿ ಉಳಿಯುತ್ತೆ. ಹಾಗಾಗಿ ಇದನ್ನು ನೋಡ್ಬೋದು. ಜೊತೆಯಲ್ಲಿ ನೂರಾರು ವರ್ಷಗಳ ಹುಣಸೆ ಮರಗಳೆಲ್ಲ ಕಾಣಿಸ್ಲಿಕ್ಕೆ ಸಿಗುತ್ತೆ. ಬ್ರಹ್ಮಗಿರಿ ತಪ್ಪಲು ಕಾಣಿಸ್ಲಿಕ್ಕೆ ಸಿಗುತ್ತೆ. ತುಂಬ ಅದ್ಭುತವಾದ ಊರು ಅಶೋಕ ಸಿದ್ದಾಪುರ ಅನ್ನೋಂಥದ್ದು. ನೀವು ಬಂದರೆ ಪಕ್ಕದಲ್ಲಿ ಜಟ್ಟಂಗಿ ರಾಮೇಶ್ವರನ ದೇವಸ್ಥಾನ ದರ್ಶನ ಮಾಡ್ಬೋದು, ಬ್ರಹ್ಮಗಿರಿಯ ದರ್ಶನ ಮಾಡ್ಬೋದು, ಗೋಶಾಲೆಯನ್ನು ದರ್ಶನ ಮಾಡ್ಬೋದು, ಸಾವಿರ ಎಕರೆಗಳ ಇರುವಂಥ ಒಂದು ಕೆರೆಯ ದರ್ಶನ ಮಾಡ್ಬೋದು ಒಂದೇ ಊರಲ್ಲಿ. ಅದ್ಭುತವಾದ ರೈತರಾಗಿರೋಂಥ ಗಂಗಣ್ಣಂತನವ್ರನ್ನ ತೋಟಕ್ಕೆ ಭೇಟಿ ಕೊಡ್ಬೋದು. ಹೀಗೆ ಬೇಕಾದಷ್ಟು ವಸ್ತುಗಳು ಸಿಗುತ್ತೆ. ಜೊತೆಗೆ ನಮ್ಮ ಅಶೋಕನ ಶಾಸನ ಸಹ ನಿಮಗೆ ಪ್ರಾಕೃತ ಲಿಪಿಲಿರುವಂಥದ್ದು. ನಾವೆಲ್ಲ ಅಸ್ಸಾಂಗೋ ಒರಿಸ್ಸಾಕ್ಕೆ ಹೋಗೋದು ಬೇಕಾಗಿಲ್ಲ ಅಶೋಕನ ನೋಡಿಕೊಂಡು. ನಮ್ಮದೇ ಕರ್ನಾಟಕದಲ್ಲಿ ಕೂಗಳತೆ ದೂರದಲ್ಲಿರೋಂಥ ಒಂದು ಜಾಗದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ದಯವಿಟ್ಟು ಬನ್ನಿ, ನೋಡಿ, ಇತಿಹಾಸ ತಿಳ್ಕೊಳ್ಳಿ. ಇತಿಹಾಸ ಗೊತ್ತಿದ್ದವ್ರಿಗೆ ಮಾತ್ರ ಭವಿಷ್ಯ ಇರುತ್ತೆ ಅಂತೆಲ್ಲ ಎಲ್ಲರೂ ಹೇಳ್ತಾ ಇರ್ತಾರೆ. ಹಾಗಾಗಿ ಇದನ್ನು ಹುಡ್ಕೊಂಡು ಹೋಗುವಂಥದ್ದು ಒಂದು ಅಭ್ಯಾಸ ಆಗಿದೆ ನಮಗೆಲ್ಲ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಸುಮಾರು ನಮ್ಮದು ವೀಡಿಯೋಗಳು ನೋಡ್ತಿರೋ ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಬರೀ ನೋಡ್ತಾ ಇದ್ದಾರೆ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.